1ನೇ ಪ್ರಶ್ನೆಯನ್ನ ನೋಡೋಣ. ವಿದ್ಯುತ್ ಮಂಡಲಗಳಲ್ಲಿ ಫ್ಯೂಸ್ನ ಜೋಡಣೆಯು ಅವಶ್ಯಕವಾಗಿದೆ ಏಕೆ? ವಿವರಿಸಿ. ಸೊ ಫ್ಯೂಸ್ ಅಂದ್ರೆ ಮಕ್ಕಳೇ, ಇದನ್ನ ನಾವು ಒಂದು ರಕ್ಷಣಾ ಉಪಕರಣವಾಗಿ ಉಪಯೋಗಿಸ್ತೀವಿ. ಇದನ್ನ ಯಾವುದೇ ನಾವು ಎಲೆಕ್ಟ್ರಾನಿಕ್ ಉಪಕರಣದ ಜೊತೆಗೆ ಸರಣಿ ಜೋಡಣೆಯಲ್ಲಿ ಜೋಡಿಸಿರ್ತೀವಿ. ಅಂದ್ರೆ ನಮ್ಗೀಗಾಗ್ಲೇ ಗೊತ್ತಿದೆ ಏನು, ಸರಣಿ ಜೋಡಣೆಯಲ್ಲಿ ಜೋಡಿಸಿದಾಗ ಒಂದು ಉಪಕರಣ ಏನು ನಾವು ಒಂದು ಭಾಗ ಜೋಡಿಸಿರ್ತೀವೋ ಅದಾದ್ಮೇಲೆ ನೆಕ್ಸ್ಟ್ ಭಾಗಕ್ಕೆ ವಿದ್ಯುತ್ ಹರಿವು ಆಗತ್ತೆ. ಸೊ ಇಲ್ಲಿ ಉಪಕರಣಕ್ಕಿಂತ ಮುಂಚೆ ಸರಣಿಯಲ್ಲಿ ಫ್ಯೂಸ್ ಅನ್ನ ಜೋಡಿಸಿರ್ತಾರೆ. ಆಗ ಏನಾಗತ್ತೆ, ವಿದ್ಯುತ್ ಮೊದಲು ಫ್ಯೂಸ್ ಮೂಲಕ ಹಾದು ನಂತರ ಉಪಕರಣಕ್ಕೆ ತಲುಪ್ತಾ ಇರತ್ತೆ. ಆದ್ರೆ ಯಾವಾಗ ಆ ಒಂದು ವಿದ್ಯುತ್ ಮಂಡಲದಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ವಿದ್ಯುತ್ ಹರಿವಿಕೆ ಆಗತ್ತೆ, ಅಂದ್ರೆ ಉಪಕರಣಕ್ಕೆ ಒಂದು ನಿರ್ದಿಷ್ಟ ವಿದ್ಯುತ್ ಶಕ್ತಿಯ ಅವಶ್ಯಕತೆ ಇರತ್ತೆ ಅಲ್ವಾ, ವಿದ್ಯುತ್ ಪ್ರವಾಹದ ಅವಶ್ಯಕತೆ ಇರತ್ತೆ. ಯಾವಾಗ ಮಂಡಲದಲ್ಲಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹ ಆಗತ್ತೋ ಆಗ ಈ ಫ್ಯೂಸ್ ಮೊದಲಿಗೆ ಉಪಕರಣಕ್ಕಿಂತ ಮುಂಚೆ ಫ್ಯೂಸ್ ಇರತ್ತೆ ಅಲ್ವಾ. ಸೊ ಈ ಫ್ಯೂಸು ಆ ಎಕ್ಸ್ಟ್ರಾ ಕರೆಂಟ್ ಇಂದಾಗಿ ಏನಾಗತ್ತೆ, ಕರಗಿ ಹೋಗ್ಬಿಡತ್ತೆ. ಈ ಫ್ಯೂಸ್ ಅನ್ನ ಒಂದು ತೆಳುವಾದ ತಂತಿಯಿಂದ ಮಾಡಿರ್ತಾರೆ, ಹಾಗೆ ಇದರ ಕರಗುವ ಬಿಂದು ತುಂಬಾ ಕಡಿಮೆ ಇರತ್ತೆ. ಯಾವಾಗ ಅದ್ರ ಮೂಲಕ ವಿದ್ಯುತ್ ಪ್ರವಾಹ ಅಂದ್ರೆ ಅಗತ್ಯಕ್ಕಿಂತ ಹೆಚ್ಚಿನ ವಿದ್ಯುತ್ ಪ್ರವಾಹ ಆಗತ್ತೋ ಆಗ ಮೊದಲು ಅದು ಕರಗಿ ಹೋಗ್ಬಿಡತ್ತೆ, ಅಲ್ಲಿಗೆ ಮಂಡಲ ತುಂಡಾಗತ್ತೆ. ಮಂಡಲ ತುಂಡಾಗೋದ್ರಿಂದಾಗಿ ವಿದ್ಯುತ್ ಮುಂದಕ್ಕೆ ಹರಿಯೋದು ಸಾಧ್ಯ ಆಗೋದಿಲ್ಲ. ಈ ರೀತಿಯಾಗಿ ನಾವು ನಮ್ಮ ಮನೆಯಲ್ಲಿರುವಂತಹ ಒಂದು ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ಶಾರ್ಟ್ ಸರ್ಕ್ಯೂಟ್ ಅಥವಾ ಹ್ರಸ್ವ ಮಂಡಲ ಇದೇನಾಗತ್ತೆ ಇದರಿಂದ ಅಥವಾ ಯಾವುದೇ ರೀತಿಯ ಹಾನಿ ಉಂಟಾಗದೆ ಇರೋ ರೀತಿ ನಾವು ನಮ್ಮ ಉಪಕರಣಗಳನ್ನ ಕಾಪಾಡ್ಕೊಳ್ಬಹುದು. ಆದ್ರಿಂದ ಫ್ಯೂಸ್ ಅನ್ನ ಸರಣಿ ಜೋಡಣೆಯಲ್ಲಿ ಜೋಡಿಸಿರ್ತಾರೆ. ಇದು ಒಂದು ರಕ್ಷಣಾ ಉಪಕರಣವಾಗಿದೆ. ಫ್ಯೂಸ್ ಒಂದು ರಕ್ಷಣಾ ಭಾಗವಾಗಿದೆ.